ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು Mystery Sagar, ಅಪ್ಲೋಡಿಂಗ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ವೀಕ್ಷಕರೇ, ಭಾರತದ ಅತ್ಯಂತ ಭವ್ಯವಾದ ಉತ್ಸವ ಅಂದರೆ ಅದು ನಮ್ಮ ಮೈಸೂರು ದಸರಾ ಹಬ್ಬ. ಇದು ಒಂದು ದಿನದ ಉತ್ಸವ ಮಾತ್ರ ಅಲ್ಲ, ನಮ್ಮ ಭಾರತದ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಪ್ರತಿಬಿಂಬ. 2025ರಲ್ಲಿ ಮೈಸೂರು ದಸರಾ ಉತ್ಸವವನ್ನು 416ನೇ ವರ್ಷದ ದಿನದಂದು ಆಚರಿಸುತ್ತೇವೆ. ಇದು 14ನೇ ಶತಮಾನದ ಪ್ರಾರಂಭವಾದ ಇತಿಹಾಸವೂ ಕೂಡ ಹೊಂದಿದೆ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇವತ್ತು ನೋಡೋಕೆ ಹೊರಟಿರೋದು ನಮ್ಮ ನಾಡ ಹಬ್ಬ ದಸರಾ. ಈ ಹಬ್ಬವನ್ನ ಮೊದಲು ಎಲ್ಲಿ ಆಚರಣೆ ಮಾಡ್ತಾ ಇದ್ರು, ಇದರ ಇತಿಹಾಸದ ಹಿನ್ನೆಲೆ ಏನು ಹಾಗೂ ಈ ಹಬ್ಬವನ್ನ 10 ದಿನಗಳ ಕಾಲ ಏಕೆ ಆಚರಣೆ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಸರಾ ಹಬ್ಬದ ಇತಿಹಾಸವನ್ನು ನೋಡ್ತಾ ಹೋದ್ರೆ ಮೈಸೂರು ನಗರದ ಮೊದಲ ಹೆಸರು ಮಹಿಷಾಸುರ. ಮಹಿಷಾಸುರ ಎಂಬ ಪದದ ಇದು ಕನ್ನಡದಲ್ಲಿ ಮೈಸೂರು ಎಂದು ಕರೆಯುತ್ತೇವೆ. ಈ ದುಷ್ಟ ರಾಕ್ಷಸನೊಬ್ಬ ರಾಜ ಮಹಿಷಾಸುರ, ಈತ ಎಮ್ಮೆ ಮತ್ತು ಮನುಷ್ಯನ ರೂಪದಲ್ಲಿ ಬದಲಾಯಿಸಬಲ್ಲವನಾಗಿದ್ದನು ಹಾಗೂ ಬ್ರಹ್ಮನಿಂದ ಯಾವುದೇ ಪುರುಷನು ತನ್ನನ್ನು ಕೊಲ್ಲಲು ಸಾಧ್ಯವಿಲ್ಲ ಎಂಬ ವರವನ್ನು ಕೂಡ ಪಡೆದಿದ್ದನು. ತಾಯಿ ಚಾಮುಂಡೇಶ್ವರಿ ರೂಪದಲ್ಲಿ ಆವರಿಸಿದ ದೇವಿ 9 ದಿನಗಳ ಕಾಲ ಮಹಾಯುದ್ಧದ ನಂತರ ಚಾಮುಂಡಿ ಬೆಟ್ಟದ ಮೇಲೆ ಮಹಿಷಾಸುರನನ್ನು ಸಾಯಿಸಿದಳು. ಈ ಗೆಲುವಿನ ನಂತರ ಅದನ್ನು ಸ್ಮರಣೆಯಾಗಿ ಪ್ರತಿ ವರ್ಷನೂ ಕೂಡ ದಸರಾ ಹಬ್ಬವನ್ನು ನಾವೆಲ್ಲರೂ ಆಚರಣೆ ಮಾಡುತ್ತೇವೆ. ಇನ್ನು ಒಡೆಯರ ರಾಜವಂಶ ಪರಂಪರೆ ನೋಡೋದಾದರೆ, ಒಡೆಯರ ರಾಜವಂಶ 1390ರಲ್ಲಿ ಯದುರಾಯ ಒಡೆಯನಿಂದ ಸ್ಥಾಪನೆಯಾಯಿತು. ಮೊದಲಿಗೆ ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿ ಆಳ್ವಿಕೆ ನಡೆಸಿದ ಈ ರಾಜವಂಶವು 1565ರಲ್ಲಿ ವಿಜಯನಗರ ಪತನದ ನಂತರ ಸ್ವಾತಂತ್ರ್ಯವಾಯಿತು. ದಸರಾ ಪರಂಪರೆ ಆರಂಭದ ಕಾಲಮಾನ ಕ್ರಿಸ್ತಶಕ 578ರಿಂದ. ಈ ಕಾಲಮಾನ ಕ್ರಿಸ್ತಶಕ 1610ರ ಅವಧಿಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಮೊದಲ ಬಾರಿಗೆ ಈ ದಸರಾ ಉತ್ಸವವನ್ನು ಆರಂಭಿಸಲಾಯಿತು. 1805ರಲ್ಲಿ ಕೃಷ್ಣರಾಜ ಒಡೆಯರ ಅಧೀನದಲ್ಲಿರುವ ಈ ಮೈಸೂರು ಅರಮನೆ ಆನೆಯೊಂದಿಗೆ ಮೆರವಣಿಗೆ ಪರಂಪರೆ ಇಲ್ಲಿಂದ ಆರಂಭವಾಯಿತು. ನಂತರ ಸುವರ್ಣ ಅಂಬಾರಿಯ ತೂಕ 750 ಕೆಜಿ ತೂಕವನ್ನು ಹೊಂದಿ ಈ ಸುವರ್ಣ ಅಂಬಾರಿಯ ಒಳಗೆ ಇರುವ ಪದರುಗಳು 85 ಕೆಜಿ ತೂಕವನ್ನು ಕೂಡ ಹೊಂದಿದೆ. ಈ ಅಂಬಾರಿಯ ಮೇಲೆ ತಾಯಿ ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನು ಇರಿಸಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ.
ಅಲ್ಲಿನ ಮೆರವಣಿಗೆ, ಸಂಸ್ಕೃತಿ ಎಲ್ಲವನ್ನು ನೋಡ್ತಾ ಹೋದರೆ ಎರಡು ಕಣ್ಣುಗಳು ಕೂಡ ನೋಡೋಕೆ ಸಾಲದು. ಚಾಮುಂಡಿ ಬೆಟ್ಟದ ಮೇಲಿರುವ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನವು ಮೊದಲು 12ನೇ ಶತಮಾನದಲ್ಲಿ ಈ ದೇವಸ್ಥಾನ ಹೊಯ್ಸಳರ ರಾಜರಿಂದ ನಿರ್ಮಿಸಲಾಯಿತು. ಆಗಿನ ರಾಜರು ಚಾಮುಂಡೇಶ್ವರಿ ದೇವಿಯನ್ನು ತಮ್ಮ ಕುಲಂಕುಷ ದೇವತೆಯಾಗಿ ಪೂಜಿಸ್ತಾ ಇದ್ರು. ಈ ದೇವಸ್ಥಾನವು 7 ಶಿಖರಗಳ ಗೋಪುರವನ್ನು ಕೂಡ ಹೊಂದಿದೆ. ನಂತರ ಇಲ್ಲಿ ಆಯುಧ ಪೂಜೆಗಳು ದಸರಾ ಹಬ್ಬದ ಮತ್ತೊಂದು ಪ್ರಮುಖ ಆಚರಣೆ. ಇದರಲ್ಲಿ ಕತ್ತಿ, ಬಿಲ್ಲು, ಕುದುರೆ, ಒಂಟೆ ಇವುಗಳನ್ನು ತಾಯಿಯ ಚಾಮುಂಡೇಶ್ವರಿ ದೇವಿಯ ಶಕ್ತಿಯ ಸಂಕೇತವೆಂದು ಪೂಜಿಸಲಾಗುತ್ತದೆ. ಹಾಗೂ ಅಂಬಾರಿಯ ಮೆರವಣಿಗೆ, ಆಯುಧ ಪೂಜೆ ಹಾಗೂ ನವರಾತ್ರಿಯ ಪೂಜೆಗಳೊಂದಿಗೆ ಪರಂಪರೆ ಮತ್ತು ವೈಭವ ಆಚರಣೆ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ಉತ್ಸವದಲ್ಲಿ ತಾಯಿ ಚಾಮುಂಡೇಶ್ವರಿ ದೇವಿಯ 9 ರೂಪಗಳು 9 ದಿನಗಳ ಕಾಲ ನಾವು ನೋಡಬಹುದು. 9 ರೂಪಗಳನ್ನು ನೋಡ್ತಾ ಹೋದರೆ ಒಂದನೇ ದಿನ ಶೈಲಪುತ್ರಿ, ಇದು ಶುದ್ಧತೆ, ಶಕ್ತಿ, ತಪಸ್ಸಿನ ಪ್ರತೀಕವನ್ನು ಸೂಚಿಸುತ್ತದೆ. ಎರಡನೇ ದಿನದಂದು ಬ್ರಹ್ಮಚಾರಿಣಿ, ಜ್ಞಾನ, ನಿಯಮ, ತಪಸ್ಸಿನ ಪ್ರತೀಕವನ್ನು ಸೂಚಿಸುತ್ತದೆ. ಮೂರನೇ ದಿನದಂದು ಚಂದ್ರಘಂಟೆ, ಇದು ಧೈರ್ಯ, ಶೌರ್ಯ ಮತ್ತು ಶಕ್ತಿಯ ಸಂಕೇತವೆಂದು ಸೂಚಿಸುತ್ತದೆ. ನಾಲ್ಕನೇ ದಿನ ಕುಷ್ಮಾಂಡ, ಇದು ಸುಖ, ಸಮೃದ್ಧಿ, ಉನ್ನತಿ ಕಡೆಗೆ ಕೊಂಡೊಯ್ಯುವ ಶಕ್ತಿಯನ್ನು ಸೂಚಿಸುತ್ತದೆ. ಐದನೇ ದಿನ ಸ್ಕಂದಮಾತ, ಮಗುವಿನ ರಕ್ಷಣೆ, ತಾಯಿಯ ಕರುಣೆ, ಮಮತೆಯನ್ನು ಸೂಚಿಸುತ್ತದೆ. ಆರನೇ ದಿನದಂದು ಕಾತ್ಯಾಯಿನಿ, ದುಷ್ಟರ ವಿರುದ್ಧ ಶಕ್ತಿ, ನ್ಯಾಯದ ಸಂಕೇತವನ್ನು ಸೂಚಿಸುತ್ತದೆ. ಏಳನೇ ದಿನ ಕಾಳರಾತ್ರಿ, ಭಯಾನಕರ ರೂಪ ತಾಳಿ ದುಷ್ಟರನ್ನು ನಾಶ ಮಾಡುತ್ತಾಳೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿ, ಇದು ವಿದ್ಯೆ, ಬಲ, ಸಿದ್ಧಿ, ಯಶಸ್ವಿನ ಪ್ರತೀಕವನ್ನು ದೇವಿಯನ್ನು ಸೂಚಿಸುತ್ತದೆ. ಈ ನವರಾತ್ರಿ ಕೇವಲ ಪೂಜೆ ಮತ್ತು ಆಚರಣೆ ಮಾತ್ರ ಸೀಮಿತವಾಗಿಲ್ಲ, ಅದು ಧರ್ಮ, ಶಕ್ತಿ, ಜ್ಞಾನ ಹಾಗೂ ಸಾಂಸ್ಕೃತಿಕ ಪರಂಪರೆಯ ಸಂಕೇತವೆಂದು ಹೇಳಬಹುದು ಸ್ನೇಹಿತರೆ. ತಾಯಿ ಚಾಮುಂಡೇಶ್ವರಿ ದೇವಿಯ ಪೂಜೆಯನ್ನು ನೋಡ್ತಾ ಹೋದರೆ ಜಂಬೂ ಸವಾರಿಯಲ್ಲಿನ ಪ್ರಥಮವಾಗಿ ಅರಮನೆಯ ಬಲರಾಮನ ದ್ವಾರದಲ್ಲಿ ನಂದಿ ಧ್ವಜಕ್ಕೆ ಪೂಜೆಯನ್ನು ಸಲ್ಲಿಸಿ ಆಮೇಲೆ ಚಿನ್ನದ ಅಂಬಾರಿಯ ಮೇಲೆ ಆಸೀನಳಾದ ತಾಯಿ ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆ, 24 ಕುಶಾಲ ಲೋಪಗಳ ಗೌರವ ಸಮರ್ಪಣೆಯಿಂದ ದೇವಿಯನ್ನು ಪೂಜಿಸ್ತಾರೆ. ಇಂದಿನ ಮೈಸೂರು ದಸರಾ ಉತ್ಸವವನ್ನು ಪುರಾತನದ ಪರಂಪರೆ ಮತ್ತು ಆಧುನಿಕ ವೈಭವದಿಂದ ಕೂಡಿದೆ. ಜನರ ಅರಮನೆ ಒಳಗೆ ಬೀದಿ ಮಾರ್ಗದಲ್ಲಿ ನೋಡುವಾಗ ಅಲ್ಲಿನ ಕಲಾ ಪ್ರದರ್ಶನ, ಜಂಬೂ ಸವಾರಿ, ತಾಯಿ ಚಾಮುಂಡೇಶ್ವರಿ ದೇವಿಯ ದರ್ಶನ ನೋಡ್ತಾ ಹೋದರೆ ಎರಡು ಕಣ್ಣುಗಳು ನೋಡೋಕೆ ಸಾಲದು. ನಮ್ಮ ಮೈಸೂರಿನ ದಸರಾ ಇದರಿಂದ ನಾವು ಏನು ತಿಳಿದುಕೊಳ್ಬೇಕಂದ್ರೆ, ಒಳ್ಳೆಯದು ಯಾವತ್ತಿಗೂ ಕೂಡ ಗೆಲ್ಲುತ್ತೆ. ಶಕ್ತಿ, ನೈತಿಕತೆ ಹಾಗೂ ಧರ್ಮ ಸದಾ ಜಯಶಾಲಿಯಾಗುತ್ತದೆ. ಇಲ್ಲಿಯೂ ಕೂಡ ಭಾರತೀಯ ಸಂಸ್ಕೃತಿ ಹಾಗೂ ಪರಂಪರೆ ಇಲ್ಲಿ ನೋಡಬಹುದು. ನಿಮಗೆಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಈ ವಿಡಿಯೋಕ್ಕೆ ನಮಸ್ಕಾರ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ದಸರಾ ಮಹತ್ವದ ಬಗ್ಗೆ ನನಗೆ ಗೊತ್ತಿರುವ ಪ್ರಕಾರ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.